ರಸ ಮಾಡ್ತಿರೋದು. ಖಾಲಿಯಾಗಿರೋ ಪೆನ್ ತಗೊಂಡು ಅದಕ್ಕೆ ಈ ಮುಂದ್ಗಡೆ ಈ ರಬ್ಬರ್ ಇರುತ್ತಲ್ಲ, ಅದಕ್ಕೆ ಕ್ಯಾಪಿಗೆ ಈ ಥರ ಹಾಕಿ, ಈ ಥರ ಕ್ಯಾಪ್ ಹಾಕಿ, ಈ ಥರ ಚುಚ್ಚಿ ಒಳಕ್ಕೆ ಇಲ್ಲ ಒಂದು ರಿಬ್ಬನ್ ತಗೊಂಡು, ಆಮೇಲೆ ನಾವು ಬುಕ್ಕಿಗೆ ಹೊಡೆಯೋ ಪಿನ್ನನ್ನು ಬಳಸ್ತೀವಿ. ಈ ಥರ ಪಿನ್ ಮಡಚಿ.
Stapler pin.
Stapler pin ಬಳಸ್ತೀವಿ. ಇದೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೆಂಡ್ ಮಾಡಿ. ಈ ಥರ ಪೆನ್ನಿನ ಕಡ್ಡಿ ಇದ್ರೊಳಗೆ ಹಾಕಿ.
ಹಾಂ, ಒಂದ್ಸಲ ಇವಾಗ ತೋರಿಸು ಅದನ್ನು ಹತ್ರದಿಂದ ಹೆಂಗಾಯ್ತು ಅಂತ.
ಹಿಂಗಾಗಿದೆ ಈಗ. ಆಮೇಲೆ ಈ ಪಿನ್ನ ಇತ್ತು ಈ ಹೋಲೊಳಗೆ ಹಾಕಿ ಹಿಂಗೆ ಎಳೆದು ಬಿಟ್ಟು ಹಿಂಗೆ ಬಿಡೋದು.
ಓ, ಗುಡ್, ಸೂಪರ್. ಆ, ಬಿತ್ತು ಕರೆಕ್ಟಾಗಿ. ಇನ್ನೊಂದು ಬಾಣ ಬರಲಿ ಪ್ರತಾಪ್ದು. ಪುನೀತ್ ಬಿಡ್ತಾ ಇದ್ದಾರೆ, ಮಿಸ್ ಆಯಿತು. ಪ್ರತಾಪ್ ಗುರಿ ಇಟ್ಟಿದ್ದಾರೆ ಬಾಟ್ಲಿಗೆ. ಓ, ಗುರಿ ತಪ್ಪುತ್ತಾ? ಊ ಶೆಟ್, ಚುಚ್ಕೊಂಡ್ಲಿ.